ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ rishab shetty ಅತ್ಯುತ್ತಮ ನಟ, ಕನ್ನಡದ ಅತ್ಯುತ್ತಮ ಚಲನಚಿತ್ರ ಕೆಜಿಎಫ್ ಟು, ಅತ್ಯುತ್ತಮ ಮನರಂಜನಾ ಸಿನಿಮಾ ಕಾಂತಾರ. ಈ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯ ಕನ್ನಡದ ಹೆಗ್ಗಳಿಕೆ ಏನು ಅಂತ ತಿಳ್ಕೊಬೇಕಾ? ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಕಲರ್ಫುಲ್ ಜಗತ್ತಿನ ಒಂದು ಇನ್ಫಾರ್ಮೇಶನ್. ಏನು ಈ ಕಲರ್ಫುಲ್ ಜಗತ್ತಿನ ಒಂದು ವಿಚಾರ ಅನ್ನೋದಾದ್ರೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಅಂತಕ್ಕಂಥದ್ದು ಈಗ ಹೊರಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನೇನು ಸಿನಿಮಾಗಳು ಬಂದ್ವೋ ಅವುಗಳನ್ನ ರಾಷ್ಟ್ರ ಮಟ್ಟದಲ್ಲಿ ತೌಲನಿಕವಾಗಿ ನೋಡಿ ಅದರಲ್ಲಿ ಅತ್ಯುತ್ತಮವಾದವುಗಳನ್ನ ಗುರುತಿಸಿ ಅವುಗಳಿಗೆ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅದರಲ್ಲಿ ಕನ್ನಡದ ಪಾಲೇನು ಅಂತಕ್ಕಂಥದ್ದನ್ನ ನೀವು ನೋಡ್ಲೇಬೇಕು. ಕನ್ನಡದಲ್ಲಿ ಈ ಬಾರಿ ಸೆವೆನ್ ಸ್ಟಾರ್ ಅತ್ಯುತ್ತಮಗಳು ಬಂದಿವೆ. ಹಾಗಾದ್ರೆ ಅವೇನು ಅಂತಕ್ಕಂಥದ್ದನ್ನ ನಾವು ಈ ಹೊತ್ತಲ್ಲಿ ನನ್ನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ಏನಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳನ್ನ ಎಷ್ಟೋ ಜನ ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ಅಪ್ಡೇಟ್ ಅನ್ನ ನೀವು ತೆಗೆದುಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೆರಡರ ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಹೊರಬಂದಿವೆ. ಈಗ ಇವುಗಳಲ್ಲಿ ಕನ್ನಡದ ಪಾಲು ಒಂದು ದೊಡ್ಡದೇ ಇದೆ. ಕನ್ನಡಕ್ಕೆ ಏಳು ಪ್ರಶಸ್ತಿಗಳು ಬಂದಿವೆ. ಅವುಗಳ ಬಗ್ಗೆ ನಾನು ಪಿನ್ ಟು ಪಿನ್ ವಿಚಾರವನ್ನ ನಿಮ್ ಮುಂದೆ ಇಡಕ್ ಬಂದಿದ್ದೀನಿ. ಒನ್ ಬೈ ಒನ್ ನೋಡೋಣ ಬನ್ನಿ. ಈ ಬಾರಿಯ ಅತ್ಯುತ್ತಮ ನಟನಾಗಿ ಹೊರಹೊಮ್ಮಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಕನ್ನಡದ rishab shetty ಅವರು. ನಿಮ್ಗೆ ಗೊತ್ತೇ ಇದೆ, ಕಾಂತಾರ ಸಿನಿಮಾದಲ್ಲಿ ಅವರ ಪಾತ್ರ ಎಂತದ್ದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮೆಚ್ಚಿ ನೋಡಿದಂತ ಸಿನಿಮಾ ಅದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇನ್ನು ಮತ್ತೊಂದು ಗರಿ ಅದೇ ಸಿನಿಮಾಕ್ಕೆ ಬಂದಿದೆ, ಅತ್ಯುತ್ತಮ ಮನರಂಜನಾ ಸಿನಿಮಾ ಎಂಬ ಪ್ರಶಸ್ತಿ ಕೂಡ. ಹಾಗಾದ್ರೆ ಅತ್ಯುತ್ತಮ ಮನರಂಜನಾ ಸಿನಿಮಾ ಪ್ರಶಸ್ತಿ ವಿಭಾಗದಲ್ಲೂ ಕಾಂತಾರ ತನ್ನ ಮಡಲಿಗೆ ಪ್ರಶಸ್ತಿಯನ್ನ ಏರಿಸ್ಕೊಂಡಿದೆ. ಇನ್ನು ಕನ್ನಡದ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಭಾಗದಲ್ಲಿ ಕೆಜಿಎಫ್ ಟು ಬಾಚ್ಕೊಂಡಿದೆ. ಕೆಜಿಎಫ್ ನ ನೀವು ನೋಡೇ ಇದ್ದೀರಾ. ಆ ಕೆಜಿಎಫ್ ಟು ಸಿನಿಮಾ ಅತ್ಯುತ್ತಮ ಚಲನಚಿತ್ರವಾಗಿ ಕನ್ನಡದಲ್ಲಿ ಹೊರಹೊಮ್ಮಿದೆ. ಮತ್ತೊಂದು ಗರಿ ಕೆಜಿಎಫ್ ಟೂಗೆ ಬಂದಿದೆ. ಅದೇನು ಅಂತ ಕೇಳ್ತೀರಾ? ಅತ್ಯುತ್ತಮ ಸಾಹಸ ನಿರ್ದೇಶನ ವಿಭಾಗದಲ್ಲೂ ಕೂಡ ಪ್ರಶಸ್ತಿ ಕೆಜಿಎಫ್ ಟೂಗೆ ಬಂದಿದೆ. ಹಾಗಾದ್ರೆ ಕೆಜಿಎಫ್ ಟೂ ನಲ್ಲಿ ಅದು ಯಾರಿಗೆ ಬಂದಿದೆ? ಅದು ಕೆಜಿಎಫ್ ಟೂ ನಲ್ಲಿ ಸ್ಟಂಟ್ ಕೊರಿಯೋಗ್ರಫಿ ಮಾಡಿರ್ತಕ್ಕಂಥ ಅನ್ಬರಿಯು ಅವರಿಗೆ ಬಂದಿದೆ. ಅನ್ಬರಿಯು ಇವರು ಒಟ್ಟೊಟ್ಟಿಗೆ ಮಾಡ್ತಕ್ಕಂಥ ಸಾಹಸ ನಿಮಗ್ ಗೊತ್ತೇ ಇದೆ. ಕೆಜಿಎಫ್ ಟೂ ನಲ್ಲಿ ಎಂತ ಅದ್ಭುತ ಸಾಹಸಗಳಿದಾವೆ, ಮೈ ನವಿರೇಳಿಸುವ ಸಾಹಸಗಳು ನಿಮ್ಗೆ ಗೊತ್ತೇ ಇದೆ. ಇನ್ನು ಮತ್ತೊಂದು ಪ್ರಶಸ್ತಿ ಬಂದಿದೆ, ಅದು ಅತ್ಯುತ್ತಮ ಚೊಚ್ಚಲ ಸಿನಿಮಾ ನಿರ್ದೇಶನಕ್ಕೆ. ಯಾರಿಗೆ? ದಿನೇಶ್ ಶೆಣೈ ಅವರಿಗೆ ಬಂದಿದೆ ಮಧ್ಯಂತರ ಸಿನಿಮಾಕ್ಕಾಗಿ. ಮತ್ತು ಅದೇ ಸಿನಿಮಾಕ್ಕೆ ಅತ್ಯುತ್ತಮ ಸಂಕಲನಕಾರ ಪ್ರಶಸ್ತಿ ಬಂದಿದೆ, ಅದು ಸುರೇಶ್ ಅರಸ್ ಅವರಿಗೆ. ಏಳನೆಯ ಪ್ರಶಸ್ತಿ ಬಂದಿದೆ, ಅದು ಅತ್ಯುತ್ತಮ ಕಲೆ ಮತ್ತು ಸಾಂಸ್ಕೃತಿಕ ಚಲನಚಿತ್ರ ಪ್ರಶಸ್ತಿ ರಂಗ ವೈಭವ ಸಿನಿಮಾಕ್ಕೆ. ಈ ಬಾರಿ ಏನ್ ಪ್ರಶಸ್ತಿ ಕನ್ನಡಕ್ಕೆ, ಕನ್ನಡಿಗರೆಲ್ಲರೂ ಕೂಡ ಸಂತೋಷ ಪಡುವ ವಿಚಾರ ಆಗಿದೆ. ಜೊತೆಗೆ ಕನ್ನಡ ಇಂಡಸ್ಟ್ರಿನಲ್ಲಿ ಆಲ್ರೆಡಿ ಏನು ಸಾಹಸಗಳು ನಡೀತಾ ಇದ್ವೋ ಅವುಗಳಿಗೆ ಒಂದು ಮೆರುಗು ಬಂದಿದೆ. ಆಲ್ರೆಡಿ yash ಅವರು ಹೇಳ್ಕೊಂಡಿದ್ದಾರೆ, ಇದು ಕನ್ನಡ ಸಿನಿಮಾ ರಂಗ ಎತ್ತರಕ್ಕೆ ಬೆಳೆಯಲು ಮುನ್ನುಡಿಯಾಗಲಿ ಎಂಬುದಾಗಿ. ಪ್ರೀತಿಯ ವೀಕ್ಷಕರೇ, ಈ ಬಾರಿ ಒಂದು ವಿಶೇಷ ಏನು ಗೊತ್ತಾ? ಪ್ರಾದೇಶಿಕ ಭಾಷೆಗಳಲ್ಲೇ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಬಂದಿವೆ. ಇದು ಬಹಳ ವಿಶೇಷ ಆಗಿದೆ. ಇನ್ನು ಈ ಒಂದು ಪ್ರಶಸ್ತಿಯ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಿಂದ ಈ ಪ್ರಶಸ್ತಿಯನ್ನ ಭಾರತದಲ್ಲಿ ನೀಡಲಾಗ್ತಾ ಇದೆ. ಇದನ್ನ ಭಾರತೀಯ ಎಲ್ಲ ಸಿನಿಮಾ ನಟ ನಟರು, ತಂತ್ರಜ್ಞರು ಆಸ್ಕರ್ ಪ್ರಶಸ್ತಿಗೆ ಹೋಲಿಸ್ತಾರೆ. ಅಷ್ಟೊಂದು ಉತ್ತಮವಾದ ಪ್ರಶಸ್ತಿ ಈ ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಾಗಿದೆ. ಪ್ರತಿಯೊಬ್ರು ಪಡೆಯಲೇಬೇಕು ಅಂತಕ್ಕಂಥ ಆಸೆಯಿಂದ ಎಲ್ರು ದುಡಿತಾರೆ. ಹಾಗಾದ್ರೆ ಇದಕ್ಕಿಂತ ಹಿಂದೆ ಯಾರಾದ್ರೂ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರಾ? ಎಸ್, ಪಡ್ಕೊಂಡಿದ್ದಾರೆ. ಅವ್ರು ಯಾರು ಅಂತ ನೋಡೋಣ ಬನ್ನಿ. ವಾಸುದೇವ್ ರಾವ್ ಅವರು ಚೋಮನದುಡಿ ಚಿತ್ರದಲ್ಲಿ ಅತ್ಯುತ್ತಮ ನಟನ ಪ್ರಶಸ್ತಿಗೆ ಭಾಜನರಾಗಿದ್ರು. ಇನ್ನು ಚಾರು ಹಾಸನ್ ಅವರು ತಬರನ ಕತೆ ಚಿತ್ರದಿಂದ ಅತ್ಯುತ್ತಮ ನಟನ ಪ್ರಶಸ್ತಿಯನ್ನ ಗಳಿಸ್ಕೊಂಡಿದ್ರು. ಮತ್ತೆ ಸಂಚಾರಿ ವಿಜಯ್ ಅವರು ನಾನು ಅವನಲ್ಲ ಅವಳು ಅಂತಕ್ಕಂಥ ಸಿನಿಮಾದಲ್ಲಿ ಅತ್ಯುತ್ತಮ ನಟನ ಪ್ರಶಸ್ತಿಯನ್ನ ಗಿಟ್ಟಿಸ್ಕೊಂಡಿದ್ರು. ಈ ಮೂವರು ಆದ ನಂತರದಲ್ಲಿ ನಾಲ್ಕನೆಯವರಾಗಿ rishab shetty ಅವರು ಅತ್ಯುತ್ತಮ ನಟನ ಪಾತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಒಂದು ಒಳ್ಳೆ ಹೆಮ್ಮೆ ಅಲ್ಲ ಎಲ್ರಿಗೂ? ಕನ್ನಡ ಸಿನಿಮಾಕ್ಕೆ ದಕ್ಕಿದಂತ ಒಂದು ದೊಡ್ಡ ಹೆಸರಲ್ಲ ಇದು? ಕನ್ನಡ ಸಿನಿಮಾ ತಂಡ ಹೆಮ್ಮೆ ಪಡುವ ವಿಚಾರ ಅಲ್ಲ ಇದು? ಹಾಗಾದ್ರೆ ನಾವು ಇದುವರೆಗೆ ಅತ್ಯುತ್ತಮ ನಟನ ಪ್ರಶಸ್ತಿ ಬಗ್ಗೆ ನೋಡ್ದೋ. ಹಾಗಾದ್ರೆ ಕನ್ನಡಕ್ಕೆ ಅತ್ಯುತ್ತಮ ನಟಿ ಪ್ರಶಸ್ತಿ ಬಂದಿಲ್ವೇ? ಅವರನ್ನ ನಾವು ಮರೆಯೋಕ್ಕಾಗತ್ತಾ? ಬನ್ನಿ, ಅತ್ಯುತ್ತಮ ನಟಿ ಪ್ರಶಸ್ತಿಯು ಬಂದಿದೆ, ಅವ್ರು ಯಾರು ಅಂತ ನೋಡೋಣ. ನಂದಿನಿ ಭಕ್ತವತ್ಸಲ ಅವರು ಕಾಡು ಚಲನಚಿತ್ರದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. tara ಅವರು ಹಸೀನಾ ಚಲನಚಿತ್ರದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಗಳಿಸ್ಕೊಂಡಿದ್ದಾರೆ. ಉಮಾಶ್ರೀ ಅವರು ಗುಲಾಬಿ ಟಾಕೀಸು ಚಿತ್ರದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ತನ್ನ ಮುಡಿಗೆ ಏರಿಸಿಕೊಂಡಿದ್ದಾರೆ. ಬಹಳ ಹೆಮ್ಮೆಯ ವಿಚಾರ ಅಲ್ಲ? ಅತ್ಯುತ್ತಮ ನಟರಾಗಿ, ಅತ್ಯುತ್ತಮ ನಟಿಯರಾಗಿ ಕನ್ನಡದಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡಿ ಪ್ರಶಸ್ತಿಗಳನ್ನ ರಾಷ್ಟ್ರ ಮಟ್ಟದಲ್ಲಿ ಗಿಟ್ಟಿಸಿಕೊಂಡಿದ್ದಾರೆ. ಕನ್ನಡ ಸಿನಿಮಾ ರಂಗ ಒಂದು ಹೆಮ್ಮೆ ಪಡುವ ವಿಚಾರ ಇದಾಗಿದೆ. ಪ್ರೀತಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಈ ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಯಾವಾಗ ಬಂತು, ಯಾರ್ಯಾರಿಗೆ ಕೊಡ್ಲಾಗಿದೆ, ಹೇಗ್ ಕೊಡ್ತಾರೆ, ಈ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಜೊತೆಗೆ ಈ ಎಷ್ಟು ಮೌಲ್ಯವನ್ನ ಈ ಪ್ರಶಸ್ತಿಗಳು ಹೊಂದಿರ್ತವೆ ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಆ ವಿಡಿಯೋಗಾಗಿ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರುತ್ತೆ ಅನ್ಕೋತೀನಿ. ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ಸಪೋರ್ಟ್ ಮಾಡಿ, ಹಾಗೂ ಈ ವಿಚಾರ ಭಾರತದಾದ್ಯಂತ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ಕನ್ನಡ ಸಿನಿಮಾ ರಂಗದ ವಿಚಾರ ನಿಮ್ಗೆ ಏನ್ ಅನ್ನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.